ಇದಾದ ನಂತರದಲ್ಲಿ ಇಂಥದ್ದೇ ಒಂದು ಶುಭ ಫಲ ಕಾಣಲಿಕ್ಕೆ ನಾವು ಮಿಥುನ ರಾಶಿಗೆ ಹೋಗಬೇಕು. ಮಿಥುನ ರಾಶಿಯವರಿಗೆ ಅಷ್ಟೇ ನೋಡಿ, ಅಲ್ಲಿ ಲಾಭದಲ್ಲಿದ್ದಾನೆ ಸೂರ್ಯ. ನಾವು ಸಾಮಾನ್ಯವಾಗಿ ಗುರುಬಲ ಇದ್ದರೆ ಮದುವೆ ಆಗುತ್ತೆ, ಗುರುಬಲ ಇದ್ದರೆ ಮದುವೆ ಅಂತ ನಿಮಗೆ ಮನಸ್ಸಲ್ಲಿ ಒಂದು ಕೂತು ಬಿಟ್ಟಿದೆ. ಗುರುಬಲ ಇದ್ರೇ ಮದುವೆ ಅನ್ನೋದು ತಪ್ಪು ತಿಳ್ಕೊಂಡಿದ್ದೀರಾ. ಅಷ್ಟೇ ಅಲ್ಲ, ರವಿ ಬಲವೂ ಬೇಕು. ಯಾರಿಗೆ? ಪುರುಷರಿಗೆ. ಪುರುಷಾಣಾಂ ರವೇರ್ಬಲಂ ಚಂದ್ರ, ಸ್ತ್ರೀಣಾಂ ರವಿ ಏನು ಚಂದ್ರನ ಬಲ ಅಂತ, ಸ್ತ್ರೀಣಾಂ ಗುರುಬಲಂ ಅಂತ. ಕ್ಷಮಿಸಿ, ಸ್ತ್ರೀಯರಿಗೆ ಗುರುಬಲ ಬೇಕು, ಪುರುಷರಿಗೆ ಪುರುಷಾಣಾಂ ರವೇರ್ಬಲಂ ಅಂತ. ರವಿ ಲಾಭದಲ್ಲಿದ್ದ ನೋಡಿ, ರವಿ ಬಲ. ಈಗ ವಿವಾಹಕ್ಕೇನಾದ್ರು ಮಿಥುನ ರಾಶಿಯವರು ಅಲೆದಾಟ ಏನೋ ಇಷ್ಟು ದಿವಸ ಸಿಗಲಿಲ್ಲ ಅಂತ ನೀವು ಸಂಕೋ ಒದ್ದಾಡ್ತಾ ಇದ್ದರೆ, ಸಂಕಟ ಪಡ್ತಾ ಇದ್ದರೆ, ಈಗ ನೋಡಿಪ್ಪ ರವಿ ಒಂದು ತಿಂಗಳಲ್ಲಿ ಏನು ಬೇಕು ಅದನ್ನು ಮಾಡಿಬಿಡ್ತಾನೆ, ನಿಮ್ಮ ಅಪೇಕ್ಷೆಗಳನ್ನು ಈಡೇರಿಸ್ತಾನೆ. ಮತ್ತು ಲಾಭದ ತೃತೀಯಾಧಿಪತಿ, ಧೈರ್ಯದ ಅಧಿಪತಿ ಲಾಭದಲ್ಲಿದ್ದಾಗ ನಿಮ್ಮ ಹೋರಾಟ, ನಿಮ್ಮ ಒಂದು ಏನು ಸಾಹಸ, ಇವುಗಳಿಗೆ ವಿಶೇಷವಾದ ಮಾನ್ಯತೆ, ಬೆಲೆ, ಲಾಭ ಇವುಗಳನ್ನೆಲ್ಲ ಕಾಣಲಿಕ್ಕೆ ಅವಕಾಶಗಳಿದ್ದಾವೆ. ನಿಮಗೂ ಕೂಡ ಅಧಿಕಾರದ ಲಾಭ ಆಗಬಹುದು. ಹಿರಿಯರಿನ ರಾಜಕಾರಣಿಗಳಿಂದ ಅಥವಾ ಜನನಾಯಕರಿಂದ ಒಂದು ಸಲಹೆ, ಸೂಚನೆ. ಎಷ್ಟು ದಿವಸ ಅಲೆದಾಡದೆ ಒಂದು ಒಂದು ಕೆಲಸ ಆಗ್ತಾ ಇರಲಿಲ್ಲ, ಗೌರ್ಮೆಂಟ್ ಹಾಸ್ಪ ಯಾವುದೋ ಒಂದು ಕೆಲಸಗಳಿಗೆ ಹೋದರೆ ಒಂದು ಯಾಕೆ ಒಂದು ಸರ್ಟಿಫಿಕೇಟ್ ಮಾಡಿಸ್ಬೇಕು ಅಂತ ನೀವು ಒಂದು ತಾಲೂಕು ಆಫೀಸ್ಗೆ ಹೋಗಿ ಬನ್ನಿ, ಕೆಲಸವೇ ಆಗ್ತಾ ಇರಲಿಲ್ಲ. ಆದರೆ ಈಗ ಟ್ರೈ ಮಾಡಿ, ಪಟ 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 ಕೆಲಸಗಳಾಗ್ಬಿಡುತ್ತೆ. ನಿಮಗೇನು ಬೇಕು ಎಲ್ಲ ಸೈನು ನಡೆದು ಹೋಗ್ಬಿಡುತ್ತೆ. ಒಂದು ತಹಸೀಲ್ದಾರ್ನ ಭೇಟಿ ಮಾಡೋಕ್ಕಾಗಲಿಲ್ಲ, ಈಗ ಪ್ರಯತ್ನ ಮಾಡಿ. ಆ ಥರ ಅಂದರೆ ಸರ್ಕಾರಿ ವಲಯದಲ್ಲಿರ್ತಕ್ಕಂಥವ್ರಿಗೂ ಕೂಡ ಅಂಥದ್ದೊಂದು ಲಾಭಗಳು ಅಲ್ಲಿಂದ ಬರ್ತಕ್ಕಂಥ ಯಾವುದೋ ಒಂದು ಅನುಕೂಲಗಳು ಇತ್ಯಾದಿ ಅವುಗಳು ಸಿಗ್ತಾ ಹೋಗುತ್ತೆ ಅಂತ. ಒಂದು ರೇಷನ್ ಕಾರ್ಡ್ ಮಾಡ್ಸೋಕೆ ಒದ್ದಾಡ್ಬಿಟ್ವಿ ಅಂತಂದರೆ ಈಗ ಪ್ರಯತ್ನ ಮಾಡಬಹುದು ಅಂತ ಆ ಥರದ ಲಾಭಗಳನ್ನ ಕಾಣ್ ಖಂಡಿತ ಕಾಣಬಹುದು. ಚೆನ್ನಾಗಿದೆ. ಅಲ್ಲಿಂದ ಹಿಡಿದು ಪಟ್ಟದವರೆಗೆ ಅದು ನಿಮಗೂ ಅನ್ವಯ ಆಗುತ್ತೆ, ಅದರಲ್ಲಿ ಏನು ಸಂಶಯ ಇಲ್ಲ. ಮಿಥುನ ರಾಶಿಯವರೆಗೂ ಈ ಥರದೊಂದು ಫಲ ಇದೆ. ಮತ್ತು ಸಹೋದರಲ್ಲಿ ಸಹೋದರ ಅಧಿಪತಿಯವನು, ಹೀಗಾಗಿ ಸಹೋದರ ಲಾಭಸ್ಥಾನಕ್ಕೆ ಬಂದಾಗ ಸಹೋದರರಲ್ಲಿ ಲಾಭ, ಅವರಿಂದಾಗಿ ಅನುಕೂಲ ಆಗ್ತಕ್ಕಂಥದ್ದು. ಇಷ್ಟು ದಿವಸ ಗಲಾಟೆ ಘರ್ಷಣೆಗಳಿದ್ದರೆ ಅದೆಲ್ಲ ಪಕ್ಕಕ್ಕೆ ಹೋಗಿ ಈಗ ಒಂದು ಒಂದು ಒಳ್ಳೆಯ ಸಾಮರಸ್ಯದ ಭಾವನೆ ಏರ್ಪಾಡಾಗ್ತಕ್ಕಂಥದ್ದು, ಈ ಥರದನ್ನೆಲ್ಲ ನಾವು ಖಂಡಿತ ಕಾಣಬಹುದು. ಮಿಥುನ ರಾಶಿಯವರಿಗೆ ಚೆನ್ನಾಗಿದೆ. ನಾನು ಶನೈಶ್ಚರಂದೋ ಮತ್ತೊಂದು ಗುರುವೇದಲ್ಲಿದ್ದಾನೆ ಇವುಗಳು ಯಾವುದು ಹೇಳ್ತಾ ಇಲ್ಲ, ಕೇವಲ ರವಿ ಫಲ ಅಷ್ಟನ್ನು ಹೇಳ್ತಾ ಇದ್ದೇನೆ. ಇದು ಒಂದು ಒನ್ ಸೈಡ್ ಫಲ ಆಗುತ್ತೆ. ಇನ್ನು ಕರ್ಕಾಟಕಕ್ಕೆ ಹೋದಾದರೆ ಕರ್ಕಾಟಕ ರಾಶಿಯವರಿಗೆ ಕರ್ಮಸ್ಥಾನದ ಅಲ್ಲಿದ್ದಾನೆ ಯಾರು? ಧನಾಧಿಪತಿ. ಧನಾಧಿಪತಿ ಕರ್ಮಸ್ಥಾನದಲ್ಲಿದ್ದಾಗ ನೀವು ಯಾವ ಕೆಲಸ ಒಂದು ಗರಿಕೆ ಕೇಳ್ರಿ, ಆ ಗರಿಕೆ ಕಿತ್ತದಕ್ಕೂ ಒಂದಷ್ಟು ಹಣ ಸಿಗುತ್ತೆ ನಿಮಗೆ. ಹಾಗೆ ಅಂದರೆ ನೀವು ಮಾಡುವ ಎಲ್ಲ ಚಟುವಟಿಕೆಗಳು ಅಲ್ಲಿ ದಿಗ್ಬಲ ಬೇರೆ. ಸೂರ್ಯನಿಗೆ ದಿಗ್ಬಲ ಬಂದಾಗ ಅಲ್ಲಿ ಸಾಕ್ಷಾತ್ ಅಧಿಕಾರದ ಫಲ ಅಂತ. ನೀವು ಇಷ್ಟು ದಿವಸ ಕೆಲಸಕ್ಕೆ ಹುಡುಕ್ತಾ ಇದ್ದೀರಾ, ಅಲ್ದಾಟ ಆಡ್ತಾ, ಈಗ ಆ ಕೆಲಸ ಸಿಕ್ತು. ಇಷ್ಟು ದಿವಸ ನೀವು ಅಪ್ಲೈ ಮಾಡ್ತಾ ಇದ್ದೀರಿ, ನನಗೆ ಬಡ್ತಿ ಸಿಗ್ತಾ ಇಲ್ಲ, ಮತ್ತೊಂದು ಬಡ್ತಿ ಸಿಕ್ತು. ಅಥವಾ ನೀವು ಯಾವ ಹಣಕಾಸಿನ ಸಂಪನ್ ಸಂಪಾದನೆಗೆ ನೀವು ಯಾವ ಥರ ಕೆಲಸ ಹುಡುಕ್ತಾ ಇದ್ರೂ ಆ ಕೆಲಸಕ್ಕೆ ಒಂದು ಅಷ್ಟು ಹಣ ಸಿಗುತ್ತೆ. ಒಂದು ಪ್ಯಾರಲಲ್ಲಾಗಿ ಇನ್ಕಮ್ ಇನ್ನೊಂದೇನು ಶುರು ಮಾಡೋಣ ಅಂತ ಒಂದು ಸಣ್ಣದಾಗಿ ಏನೋ ಶುರು ಮಾಡಿದ್ರು ಅದಕ್ಕೊಂದಷ್ಟು ಓ ಸ್ವಲ್ಪ ಮಟ್ಟಿಗೆ ಹಣ ಬಂತು ಅಂತ ಈ ಥರದೊಂದು ಸಮಾಧಾನ ಕಾಣಲಿಕ್ಕೆ ಖಂಡಿತ ಇದೆ. ನೀವು ಮಾಡಿದ ಒಂದು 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 ಸಣ್ಣದಾಗಿ ಹೇಳಬೇಕು ಅಂದರೆ ನೀವು ಮನೆಯಲ್ಲಿ ಒಂದು ಪಾತ್ರೆ ತೊಳೆದ್ರು ಅದಕ್ಕೊಂದು ಮೆಚ್ಚುಗೆ ಅಂತಕ್ಕಂಥ ಒಂದು ಧನ ಸಿಗುತ್ತೆ.
ಅದು ಅಲ್ಲಿಂದ ಪ್ರಾರಂಭವಾಗುತ್ತೆ ಅಂತ. ಹಣದ ಹಣ ಹೀಗೆ ಇರುತ್ತೆ, ಧನದ ಸ್ವರೂಪ ಹೀಗೆ ಅಂತ ಹೇಳೋಕ್ಕಾಗಲ್ಲ. ಅದು ಬೇರೆ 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 ರೀತಿಯಲ್ಲಿರುತ್ತೆ. ಆ ರೀತಿಯೆಲ್ಲ ಸಂಪತ್ತು ನಿಮಗೆ ಸಿಗುತ್ತೆ. ಕುಟುಂಬದಲ್ಲಿ ಕುಟುಂಬಾಧಿಪತಿ ಅಲ್ವ ಅವನು, ಹೀಗಾಗಿ ಕುಟುಂಬದಲ್ಲಿ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗುತ್ತೆ, ತಂದೆ ಮಕ್ಕಳಲ್ಲಿ ಸಾಮರಸ್ಯ ಬರುತ್ತೆ, ಕುಟುಂಬದಲ್ಲಿ ಹಣಕಾಸಿನ ಸಮೃದ್ಧತೆ ಏರ್ಪಾಡಾಗ್ತಕ್ಕಂಥದ್ದಾಗಬಹುದು. ವಿದ್ಯಾಸ್ಥಾನ ಅದು, ಹೀಗಾಗಿ ವಿದ್ಯಾರ್ಥಿಗಳಿಗೆ ಒಂದು ಹೊಸ ಮಾರ್ಗದರ್ಶನ ಸಿಕ್ಕು ಬೇರೆ ರೀತಿಯ ಪ್ರಸಿದ್ಧಿ ಖ್ಯಾತಿಗೆ ಬರ್ತಕ್ಕಂಥದ್ದು. ನೋಡಿ, ಎಷ್ಟೋ ಜನ ಒಂದು ಸಂಗೀತ ಮತ್ತೊಂದರಲ್ಲಿ ಪಾಪ ಸಣ್ಣ ಮಕ್ಕಳಿರ್ತಾರೆ, ಆದರೆ ತುಂಬ ಪ್ರಸಿದ್ಧಿಗೆ ಬಂದುಬಿಟ್ಟಿರ್ತಾರೆ. ಈ ಒಂದು ಸಂದರ್ಭ ಅದನ್ನು ಅದನ್ನು ಸೂಚಿಸ್ತಾ ಇದೆ. ನಿಮ್ಮ ಒಂದು ಮಾತು, ನಿಮ್ಮ ಒಂದು ಯಾವುದೋ ಒಂದು ಗುಣ, ಇವುಗಳಿಂದಲೂ ನೀವು ಪ್ರಸಿದ್ಧರಾಗ್ಬಿಡಬಹುದು. ಅಂಥ ಪ್ರಖ್ಯಾತಿ ಪ್ರಸಿದ್ಧತೆಯನ್ನು ಮತ್ತು ಗೌರವ ಪ್ರತಿಷ್ಠೆಗಳಿಗೆ ಕಾರಣೀಕರ್ತವಾದ ಸ್ಥಾನ ಅದು ಕರ್ಮಸ್ಥಾನ ಅನ್ನೋದು. ಪ್ರತಿಷ್ಠೆ ಸಿಗ್ತಕ್ಕಂಥದ್ದು, ಗೌರವ ಸ್ಥಾನಮಾನ ಇವುಗಳು ಸಿಗ್ತಕ್ಕಂಥದ್ದು. ಹೀಗಾಗಿ ಅಂಥದ್ದೆಲ್ಲವೂ ಕರ್ಕಟಕ ರಾಶಿಗೆ ಏರ್ಪಾಡಾಗುತ್ತೆ, ಅದು ಸೂರ್ಯನಿಂದಾಗಿ ಅಂತ. ಹೀಗಾಗಿ ಹಲವು ಫಲಗಳನ್ನು ಕಾಣಬಹುದು. ಅಂಥದ್ರಲ್ಲಿ ಈ ಮೂರು ರಾಶಿಗಳಿಗೆ ಪ್ರಾರಂಭದಲ್ಲಿ ನಾವು ಗಮನಿಸ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.